ಪ್ರತಿ ಇವೆಂಟಲ್ಲೂ ಕೂಡ ಫಸ್ಟ್ ಅಪ್ಪು ಸರ್ನ ನೆನಪಿಸ್ಕೊಂಡೆ ನಾನು ಆ, ಮಾತಾಡ್ತೀನಿ. ಸೊ ಹಾಗಾಗಿ I think Appu sir has played a massive role. ತುಂಬ ಮಾಸ್ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ, ಜೊತೆಗೆ ಒಂದು ವೆರಿ ಸ್ಟ್ರಾಂಗ್ ಸ್ಟೋರಿ ಲೈನ್ ಕೂಡ ಇದೆ. ಜನರಿಗೆ ಈಗ ಸಿನಿಮಾ ನೋಡೋಕೆ ಬಂದ ಮೇಲೆ ಅವರಿಗೆ ನಮಗೆ ಸಿಕ್ಕಿರುವಂಥ ಖುಷಿ ಅವ್ರಿಗೂ ಕೂಡ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ಇದೆ. ಬಟ್ ಟ್ರೈಲರ್ ಬಿಡುಗಡೆ ಆದಮೇಲೆ ಬರ್ತಾ ಇರುವಂಥ ಪ್ರತಿಕ್ರಿಯೆಗಳೇನಿದೆ, ಇನ್ಫ್ಯಾಕ್ಟ್ ಮೋರಲೆಸ್ ನನಗೆ ಬಂದಿರುವಂಥ ಮೆಸೇಜ್ಗಳು, ಕಾಮೆಂಟ್ಸ್ಗಳು ಎಲ್ಲವೂ ಕೂಡ ಆ, ದಯವಿಟ್ಟು ಈ ಥರ ಇನ್ನೂ ಮಾಸ್ ಕಮ್ ಮಸಾಲ ಕಮರ್ಷಿಯಲ್ ಫಿಲ್ಮ್ಸ್ ಮಾಡಿ ಅಂತ. ಸಿನಿಮಾದ ಒಂದು ಕಥೆ ಕೋರ್ ಬೇಸ್ ಏನಿದೆ ಅದು ಗರುಡ ಪುರಾಣದ ಮೇಲೆ ಆಧಾರಿತವಾಗಿದೆ. It's out and out ಒಂದು edge of the seat thriller ಅಂತಲೂ ಹೇಳ್ಬೋದು. ಆ್ಯಂಡ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಇರುವಂಥದ್ದು, ಅವನ ಒಂದು ಡ್ರಾಮಾ ಕೂಡ ಕಾಣುತ್ತೆ. ಸೊ ಹಂಗಾಗಿ ನಿಮಗೆ it's a suspense drama ಅಂತ ಹೇಳ್ಬೋದು. ನಿಮಗೆ ಆಲ್ರೆಡಿ ಬಹಳ ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ. ಬುಕ್ ಮೈ ಶೋನಲ್ಲಿ ನಮಗೆ ಸಾಕಷ್ಟು ಟಿಕೆಟ್ಸ್ಗಳು ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. In fact we are looking at two housefull shows. So ಹಂಗಾಗಿ ಅದಕ್ಕಿಂತ ಮತ್ತೇನು ಬೇಕು ಅದೇ.
ಇದೇ ಇಪ್ಪತ್ನಾಲ್ಕನೇ ತಾರೀಕಿನಂದು Rudra Garuda Purana ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದ್ದು, ಈಗಾಗಲೇ ಪ್ರೀಮಿಯರ್ ಶೋ ಕೂಡ ರೆಡಿಯಾಗಿದೆ. ಇವತ್ತು ಸಂಜೆ ಆರು ಗಂಟೆಗೆ Mysuru ಇನಲ್ಲಿ ಬಿಡುಗಡೆ ಆಗಲಿದೆ. ಇದ್ರ ಬಗ್ಗೆ ಎಲ್ಲ ಮಾತನಾಡೋದಕ್ಕೆ ನಾಯಕ ನಟರಾಗಿರುವಂಥ Rishi ಅವ್ರು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಕೆಲವು ಪ್ರಶ್ನೆಗಳನ್ನ ಕೇಳೋಣ. ಸರ್, ಈಗ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ, ಪ್ರೀಮಿಯರ್ ಶೋ ಕೂಡ ಇದೆ. ಹೇಗೆ ಅನ್ನಿಸ್ತಾ ಇದೆ ಸದ್ಯದ ಪರಿಸ್ಥಿತಿ ನಿಮಗೆ?
ಅಂದರೆ ಅಂದರೆ ನಾವು ಸಿನಿಮಾ ಮಾಡಿದಾಗ ಒಂದು ಕಾನ್ ಒಂದು ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಒಂದು ಒಳ್ಳೆ ಕತೆ ಸಿಕ್ಕಿದೆ, ಆ ಕತೆನ ನಾವು ಆ, ಚೆನ್ನಾಗಿ ಶೂಟ್ ಮಾಡಿ ಆ, ಚೆನ್ನಾಗಿ ಸಾಂಗ್ಸ್ಗಳನ್ನ ಬ್ಯಾಕ್ಗ್ರೌಂಡ್ ಸ್ಕೋರ್ನೆಲ್ಲ ಮಾಡಿದ್ರೆ ಒಂದು ಒಳ್ಳೆ ಸಿನಿಮಾ ಆಗುವಂಥ ಒಂದು ಕಾನ್ಫಿಡೆನ್ಸ್ ಹುಟ್ಟಿರುತ್ತಲ್ಲ. ಈಗ ಫೈನಲಿ ನಾವು ಒಂದು ನಾವು ಮುಗ್ದಿರೋ ಸಿನಿಮಾನ ಈಗ ನೋಡಿದಾಗ ಆ ಒಂದು ಸಂಕಲ್ಪ ಏನು ನಾವು ತೊಟ್ಟಿದ್ವಿ ಅದು ಈಡೇರಿದೆ ಇವಾಗ. ಆ್ಯಂಡ್ ಒಂದು ಒಳ್ಳೆಯ ಸಿನಿಮಾ ಆಗಿದೆ ಅನ್ನೋ ಒಂದು ಕಾನ್ಫಿಡೆನ್ಸ್, ನೆಮ್ಮದಿ ಎಲ್ಲವೂ ಇದೆ. ಸೊ ಹಾಗಾಗಿ ನಮಗೆ ಆ ನೆಮ್ಮದಿ ಇದೆ, ತಂಡಕ್ಕೆ ಆ ನೆಮ್ಮದಿ ಇದೆ. ಜನರಿಗೆ ಈಗ ಸಿನಿಮಾ ನೋಡೋಕೆ ಬಂದ ಮೇಲೆ ಅವರಿಗೆ ನಮಗೆ ಸಿಕ್ಕಿರುವಂಥ ಖುಷಿ ಅವ್ರಿಗೂ ಕೂಡ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ಇದೆ. ಸೊ ಹಾಗಾಗಿ we are all very happy.
Sir, ಈಗ ಕವಲುದಾರಿಲೂ ಕೂಡ ಒಂದು ಪೊಲೀಸ್ ಪಾತ್ರ, ಆ, ಇದು ಕೂಡ ಪೊಲೀಸ್ ಪಾತ್ರ. ಆ, ಏನು ಪೊಲೀಸ್ಗೆ ಫಿಟ್ ಆಗ್ತೀರಾ ಅನ್ನೋ ನಿಟ್ಟಿನಲ್ಲಿ ಏನಾದರೂ ಅದೇ ರೀತಿಯಾದ ಪಾತ್ರಗಳು ಬರ್ತಿದೆ ಹೇಗೆ ಅಂತ ಸರ್?
ಇಲ್ಲ ಇಲ್ಲ, ಸಿ the thing is ನಿರ್ದೇಶಕರು ನನ್ನನ್ನು ಈ ಪಾತ್ರಕ್ಕೆ ಫಿಟ್ ಆಗ್ತಾನೆ ಇವನು ಅಂತ ಹೇಳಿ ನನ್ನ ಕಾಸ್ಟ್ ಮಾಡಿರ್ತಾರೆ. ಬಟ್ ನಾನು ಇದನ್ನೇ ಮಾಡಬೇಕು ಅಂತ ಏನೂ ಸ್ಟಿಕ್ ಆಗಿಲ್ಲ. ಬಟ್ ಟ್ರೈಲರ್ ಬಿಡುಗಡೆ ಆದಮೇಲೆ ಬರ್ತಾ ಇರುವಂಥ ಪ್ರತಿಕ್ರಿಯೆಗಳೇನಿದೆ, ಇನ್ಫ್ಯಾಕ್ಟ್ ಮೋರಲೆಸ್ ನನಗೆ ಬಂದಿರುವಂಥ ಮೆಸೇಜ್ಗಳು, ಕಾಮೆಂಟ್ಸ್ಗಳು ಎಲ್ಲವೂ ಕೂಡ ಆ, ದಯವಿಟ್ಟು ಈ ಥರ ಇನ್ನೂ ಮಾಸ್ ಕಮ್ ಮಸಾಲ ಕಮರ್ಷಿಯಲ್ ಫಿಲ್ಮ್ಸ್ ಮಾಡಿ ಅಂತ. ಬಟ್ ನಮ್ಮದು ತುಂಬ ಮಾಸ್ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ, ಜೊತೆಗೆ ಒಂದು ವೆರಿ ಸ್ಟ್ರಾಂಗ್ ಸ್ಟೋರಿ ಲೈನ್ ಕೂಡ ಇದೆ. ಸೊ ಹಾಗಾಗಿ ಈ ಸಿನಿಮಾನ ಆಯ್ಕೆ ಮಾಡಿದ್ದು ಮುಖ್ಯವಾಗಿ ಕತೆಗೋಸ್ಕರ ಮತ್ತು ನಿರ್ದೇಶಕರಿಗೋಸ್ಕರ, ನಿರ್ಮಾಪಕರಿಗೋಸ್ಕರ. ಯಾಕಂದರೆ ಅವರಿಬ್ಬರು ಕೂಡ ತಮ್ಮ ಕೆಲಸನ ತುಂಬ ಅದ್ಭುತವಾಗಿ ಮಾಡಬೇಕು ಅನ್ನೋ ಒಂದು ಹಠದಿಂದ ಮಾಡಿದ್ದಾರೆ. ನನಗೆ ಅದು ಯಾವಾಗಲೂ ಖುಷಿ ಕೊಡುತ್ತೆ.
ಆ, ಕಥೆ ತುಂಬ ಸ್ಟ್ರಾಂಗ್ ಆಗಿರೋ ಒಂದು ಕಾರಣಕ್ಕೋಸ್ಕರ ನಾನು ಮಾಡಿದ್ದು. ಅದರಲ್ಲಿ ಮ ಪೊಲೀಸ್ ಪಾತ್ರ ರಿಪೀಟ್ ಆಗಿದೆ. ಸೊ ಹಾಗಾಗಿ ಪೊಲೀಸ್ಗೋಸ್ಕರ ಕತೆ ಹುಡುಕಿದ್ದಲ್ಲ.
ಓಕೆ ಸರ್, ಈಗ ಆ, ಗರುಡ ಪುರಾಣ ಅಂತ ಹೇಳಿದ ಕೂಡಲೇ ನಮಗೆ ವಿಷ್ಣುವಿನ ಒಂದು, ಅಂದರೆ ಗರುಡ ಪುರಾಣ ನೆನಪಾಗುತ್ತೆ. ಪೌರಾಣಿಕ ಹಿನ್ನೆಲೆ ಇರುವಂಥ ಒಂದು ಶಬ್ದ ಇದು. ಸಿನಿಮಾಗೂ ಆಗಲಿ ಅಥವಾ ಈ ಈ ಒಂದು ಗರುಡ ಪುರಾಣಕ್ಕಾಗಲಿ ಏನಾದರೂ ಲಿಂಕ್ ಇದೆಯಾ ಅನ್ನೋದು ಒಂದು ಕ್ವಶನ್ ಸರ್.
ಹೌದು, ಅಂದರೆ ಗರುಡ ಪುರಾಣದಲ್ಲಿ ನಮಗೆ ಇವಾಗ ಶಿಕ್ಷೆ ಹೇಗೆ ನೀಡಬೇಕು, ಯಾರು ತಪ್ಪಿತಸ್ಥರಿದ್ರೆ ಅವರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು, ಈ ಎಲ್ಲದರ ಬಗ್ಗೆ ಬರೆದಿದೆ. ಸೊ ಹಾಗಾಗಿ ನಮ್ಮ ಸಿನಿಮಾದಲ್ಲಿ ಈ ಒಂದು ಎಲಿಮೆಂಟ್ ಬರುತ್ತೆ. ಸೊ ಹಾಗಾಗಿ ಆ, ಸಿನಿಮಾದ ಒಂದು ಕಥೆ ಕೋರ್ ಬೇಸ್ ಏನಿದೆ ಅದು ಗರುಡ ಪುರಾಣದ ಮೇಲೆ ಆಧಾರಿತವಾಗಿದೆ. ಆ, ಹಾಗಾಗಿ ಚಿತ್ರದ ಶೀರ್ಷಿಕೆ ಬಂದು ಗರುಡ ಪುರಾಣವಾಗಿ ಗರುಡ ಆ, ಗರುಡ ಪುರಾಣ ಅಂತ ಬಂತು. ರುದ್ರ ನನ್ನ ಪಾತ್ರದ ಹೆಸರು, ಸೊ ಹಾಗಾಗಿ Rudra Garuda Purana. ಬಟ್ ಇದೆಲ್ಲವೂ ಕೂಡ ಅಂದರೆ ನಾವು ಆ, ಯಾವುದೋ ಒಂದು ಮಿಥಲಾಜಿಕಲ್ ಮಾಡಬೇಕು ಅಥವಾ ಒಂದು ಆ, ಪೌರಾಣಿಕ ಆ ಆ ಶೈಲಿಲಿ ಹೋಗಬೇಕು ಅಂತಲ್ಲ. It's a contemporary story, ಎರಡು ಸಾವಿರದ ಇಪ್ಪತ್ತ್ನಾಲ್ಕನಲ್ಲಿ ನಡೆಯುವಂಥ ಕಥೆ. ಸೊ ಹಾಗಾಗಿ I think that's it's a contemporary story ಅಂತ ಹೇಳ್ಬೋದು.
ಸರ್, ಈಗ ಸಿನಿಮಾಟೋಗ್ರಫಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ತಾರೆ ಸಿನಿಮಾಗೆ. ಅದ್ರ ಬಗ್ಗೆ ಹೇಳೋದಾದ್ರೆ, ಜೊತೆಗೆ ಕತೆ ಬಗ್ಗೆ, ಈ ಈ ಮೂರು ಬಗ್ಗೆನೂ ನೀವು ಯಾವ ರೀತಿ ಅನಲೈಸ್ ಮಾಡ್ಕೊಂಡ್ರಿ ಅಂತ ಸರ್?
ಸಿ, ಮುಖ್ಯವಾಗಿ ಎಲ್ಲವೂ ಆ, ಶುರು ಆಗೋದು ಕಥೆಯಿಂದನೇ. ನಮಗೆ ಕತೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿ ಕೂಡ ಬಂದರೆ ಮಿಕ್ಕಿದೆಲ್ಲವೂ ಕೂಡ ಸುಲಭವಾಗಿ ಆಗೋಗುತ್ತೆ. And director is the captain of the ship ಅಲ್ಲ. ಅಂದರೆ ಅವರು ನಂದೀಶ್ ಸರ್ ಅವರು ಸಾಕಷ್ಟು ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡಿ ಅವರಿಗೆ ಒಂದು ಎಕ್ಸ್ಪೀರಿಯನ್ಸ್ ಇರೋದ್ರಿಂದಾಗಿ ಅವರು ತಂಡದ ಸೆಲೆಕ್ಷನ್ ಕೂಡ he knew who he wanted. ಅಂದರೆ ಈಗ ನಂಗೆ ಸಿನಿಮಾಟೋಗ್ರಫರ್ ಅಂತ ಹೇಳಿದ್ರೆ ಇಂಥವರೇ ಬೇಕು, ಈ ಥರ ಸ್ಕಿಲ್ ಸೆಟ್ ಇರೋರೇ ಬೇಕು ನನಗೆ ಅಂತ ಹುಡುಕಿ ತೊಗೊಂಡಿರೋವಂಥದ್ದು. In fact even music director. So ಹಾಗಾಗಿ ಆ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಅವ್ರಿಗೆ ಇರೋದ್ರಿಂದಾಗಿ ಆ, ಅವೆಲ್ಲವೂ ಕೂಡ ಅಂದರೆ ನಮಗೆ ತುಂಬ ಸುಲಭ ಆಯಿತು. ನನಗೆ ಕೇವಲ ನನ್ನ ಕೆಲಸ ಮಾಡೋದಕ್ಕೆ ಒಂದು ಕಂಫರ್ಟ್ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ಡಿಪಾರ್ಟ್ಮೆಂಟ್ ನೋಡೋದಕ್ಕೆ ಹೋಯ್ತು ಅಂತ ಹೇಳಿದ್ರೆ ನಮ್ಮ ಕೆಲಸ ಅಫೆಕ್ಟ್ ಆಗುತ್ತೆ. ಸೊ ಈ ಒಂದು ಪ್ರಾಜೆಕ್ಟಲ್ಲಿ ನನಗೆ ಯಾವ ಪ್ರೆಷರು ಇರಲಿಲ್ಲ. ಯುನೋ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿರೋರು ಎಲ್ಲರೂ ಕೂಡ ಅದ್ಭುತವಾದಂಥ ಕಲಾವಿದರು, ವೆರಿ ಸ್ಕಿಲ್ಡ್ ಟೆಕ್ನಿಷಿಯನ್ಸ್. ಆ್ಯಂಡ್ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಬೆಳೀತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. Because ನಾವು ಆಪರೇಷನ್ ಅಲಮೇಲಮ್ಮ ಮಾಡಿದಾಗ್ಲೂ ಕೂಡ ನಮ್ಮಲ್ಲಿದ್ದಂಥ ಟೆಕ್ನಿಕಲ್ ಟೀಮ್ ಯಾರಿದ್ರು ನಾವು ಅವಾಗಲೂ ಅದನ್ನೇ ಹೇಳ್ತಾ ಇದ್ವಿ. ಅಂದರೆ ತುಂಬ ಚೆನ್ನಾಗಿರೋ ಒಂದು ಟೆಕ್ನಿಕಲ್ ಟೀಮ್, ಎಲ್ರಿಗೂ ಕೂಡ ಒಂದು ಲೈಫ್ ಸಿಕ್ ಸಿಕ್ಕಬಹುದೇನೋ ಅಂತ ಅವಾಗ ಅನ್ಕೊಳ್ತಾ ಇದ್ವಿ. ಬಟ್ ಸಿನಿಮಾ ರಿಲೀಸ್ ಆದಮೇಲೆ ಇವಾಗ ಎಲ್ಲರೂ ಬ್ಯುಸಿ. ಸೊ ಹಾಗಾಗಿ ರುದ್ರಗರುಡ ಪುರಾಣದಲ್ಲೂ ಕೂಡ ಆ, ಈ ಒಂದು ಟೆಕ್ನಿಕಲ್ ಟೀಮ್ ನೋಡಿದ್ರೆ ಖಂಡಿತವಾಗ್ಲೂ ಎಲ್ಲರಲ್ಲೂ ತುಂಬ ಪೊಟೆನ್ಷಿಯಲ್ ಇದೆ ಅಂತ ಅನ್ಸುತ್ತೆ ನನಗೆ.
ಸರ್, ಈಗ ನೀವು ಹೇಳಿದ್ರಿ ಆಪರೇಷನ್ ಅಲ್ಮ ಅಲ್ಮೆಲ್ಮಾದಲ್ಲಿ ತುಂಬ ಕಾಮಿಡಿ ಟಚ್ ಇತ್ತು ಆ, ಆ ಸಿನಿಮಾದಲ್ಲಿ.
ತುಂಬ ನಿಮ್ಮ ಬಗ್ಗೆ ಕಾಮಿಡಿ ಸ್ಕಿಲ್ ಚೆನ್ನಾಗಿದೆ ಅಂತ ಇಂಡಸ್ಟ್ರಿಯಲ್ಲಿ ಎಲ್ಲರಿಗೂ ಗೊತ್ತಿದೆ. ಜೊತೆಗೆ ಈ ಸಿನಿಮಾದಲ್ಲಿ ಏನಾದರೂ ಆ ಕಾಮಿಡಿ ಟಚ್ ಝಲಕ್ ಏನಾದರೂ ಇರುತ್ತಾ ಹೇಗೆ?
ತುಂಬ ಜಾಸ್ತಿ ಇಲ್ಲ, because ಈ ಒಂದು ಪಾತ್ರ ಬಂದು ಸ್ವಲ್ಪ ವ್ಯತ್ಯಾಸ ಇದೆ. ಅಲ್ಲಿ ಇಲ್ಲಿ ಸ್ವಲ್ಪ ಹ್ಯೂಮರ್ ಬಂದು ಹೋಗುತ್ತೆ, ಬಟ್ ಅದು ಮೇನ್ ಎಲಿಮೆಂಟ್ ಆಗಿರೋದಿಲ್ಲ. It's out and out ಒಂದು edge of the seat thriller ಅಂತಲೂ ಹೇಳ್ಬೋದು. ಆ್ಯಂಡ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಇರುವಂಥದ್ದು, ಅವನ ಒಂದು ಡ್ರಾಮಾ ಕೂಡ ಕಾಣುತ್ತೆ. ಸೊ ಹಂಗಾಗಿ ನಿಮಗೆ it's a suspense drama ಅಂತ ಹೇಳ್ಬೋದು ನಿಮಗೆ.
ಸರ್, ಇನ್ನೊಂದು ವಿಚಾರ ಏನಂದರೆ, ನಿಮ್ಮ ಸಿನಿಮಾಗಳು ಬಿಡುಗಡೆ ಆಗೋ ಸಂದರ್ಭದಲ್ಲಿ ಅಪ್ಪು ಸರ್ ಟ್ವೀಟ್ ಮಾಡ್ತಾಯಿದ್ರು, ಪ್ರಮೋಷನ್ಗೆ ಯಾವುದೇ ರೀತಿಯಲ್ಲೂ ಹೆಲ್ಪ್ ಮಾಡೋದಕ್ಕೆ ಮುಂದೆ ಇರ್ತಿದ್ರು. ಅವ್ರನ್ನ ಈ ಟೈಮಲ್ಲಿ ಎಷ್ಟು ಮಿಸ್ ಮಾಡ್ಕೋತೀರಾ? ಅಶ್ವಿನಿ ಮ್ಯಾಮ್ ಏನಾದರೂ ಆ ರೀತಿ ವಿಶ್ ಮಾಡೋದೇನಾದರೂ ಹೇಗೆ ಮಾಡಿದರೆ ಹೇಗೆ?
ಇಲ್ಲ, ಆ್ಯಕ್ಚುಲಿ ನಮ್ಮ ಚಿತ್ರದ ಟೀಸರ್ನ ಅಶ್ವಿನಿ ಮೇಡಮ್ಮೇ ರಿಲೀಸ್ ಮಾಡಿದ್ದು. ಆ್ಯಂಡ್ ನಾವು ಪ್ರತಿ ನಾನು ಆ್ಯಕ್ಚುಲಿ ಪ್ರತಿ ಇವೆಂಟಲ್ಲೂ ಕೂಡ ಫಸ್ಟ್ ಅಪ್ಪು ಸರ್ನ ನೆನಪಿಸ್ಕೊಂಡೆ ನಾನು ಆ, ಮಾತಾಡ್ತೀನಿ. ಸೊ ಹಾಗಾಗಿ I think Appu sir has played a massive role. ಇಲ್ಲ ಅಂತ ನಾವು ಇನ್ನೂ ಅಂದ್ಕೊಳಕ್ಕಾಗಲ್ಲ, because ನಾವು ಇವಾಗಲೂ ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಕೂಡ ಪ್ರತಿಯೊಂದು ರೋಡಲ್ಲೂ ನಮಗೆ ಅಪ್ಪು ಸರ್ ಕಾಣಿಸ್ತಾರೆ. ಸೊ ಹಂಗಾಗಿ ಎಲ್ಲ ಕಡೆ ಅವರ ಒಂದು ಶಕ್ತಿ ಇದೆ, ಆ ಒಂದು ಫೋರ್ಸ್ ನಮ್ಮ ಜೊತೆಗಿದೆ ಅಂತ ನಾನು ಭಾವಿಸ್ತೀನಿ.
ಸರ್, ಈಗ ಕೊನೆಯದಾಗಿ ಸಿನಿಮಾ ಬಿಡುಗಡೆಗೆ ರೆಡಿಯಾಗಿದೆ, ಇವತ್ತು ಪ್ರೀಮಿಯರ್ ಶೋ ಕೂಡ ಇದೆ Mysuru ಇನಲ್ಲಿ. ಅಲ್ಲಿ ಭೇಟಿ ನೀಡೋದೇನಾದರೂ ಇದೆಯಾ? ಮತ್ತು ಮುಂದೆ ಸಿನಿಮಾ ಬಿಡುಗಡೆ ಆದಮೇಲೂ ಕೂಡ ಆಲ್ ಓವರ್ ಕರ್ನಾಟಕ ಏನಾದರೂ ವಿಸಿಟ್ ಮಾಡ್ತೀರಾ ಅಂತ?
ಇಲ್ಲ ಇಲ್ಲ ಖಂಡಿತವಾಗ್ಲೂ. I think ನಮಗೆ ಒಂದು ಪ್ರೇಕ್ಷಕರ ಜೊತೆ ಕೂತು ಇವತ್ತು ನಾನು ಸಿನಿಮಾ ನೋಡ್ತೀನಿ. ಆ್ಯಂಡ್ ಆಲ್ರೆಡಿ ಬಹಳ ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ. ಬುಕ್ ಮೈ ಶೋನಲ್ಲಿ ನಮಗೆ ಸಾಕಷ್ಟು ಟಿಕೆಟ್ಸ್ಗಳು ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. In fact we are looking at two housefull shows. So ಹಂಗಾಗಿ ಅದಕ್ಕಿಂತ ಮತ್ತೇನು ಬೇಕು? ಅದೇ ಅಂದರೆ ಮುಖ್ಯವಾಗಿ ಇಡೀ ತಂಡ ತುಂಬ ಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ. ಅವರೆಲ್ಲರ ಶ್ರಮಕ್ಕೆ ಒಂದು ಬೆಲೆ ಸಿಕ್ಕಲಿ. ಆ್ಯಂಡ್ ನಿರ್ಮಾಪಕರು ಮೊದಲನೇ ಬಾರಿ ಆ, ನಿರ್ಮಾಣ ಮಾಡಿದ್ದಾರೆ. ತುಂಬ ಒಳ್ಳೆಯದಾಗಿ ಅವ್ರಿಗೆ ಸಾಕಷ್ಟು ಹಣ ಗಳಿಕೆ ಆಗಲಿ ಅನ್ನೋದಷ್ಟೇ ನನ್ನ ಆಸೆ. ಅದಾಯಿತು ಅಂತ ಹೇಳಿದ್ರೆ I'll be very happy.
Sir, ಈಗ ಸಿನಿಮಾ ನೋಡೋಕೆ ಬರುವಂಥ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಕೊನೆಯದಾಗಿ?
ಸಿ, ಮುಖ್ಯವಾಗಿ ಆ, ಬಹಳ ಎಂಗೇಜಿಂಗ್ ಆಗಿರುವಂಥ ಒಂದು ಕಥೆ ಇದು. ಅದನ್ನು ನಾನು ಪ್ರಾಮಿಸ್ ಮಾಡ್ತೀನಿ ನಿಮಗೆ. ಕಥೆ ಸ್ಟಾರ್ಟ್ ಆದಾಗ ಆ, ಖಂಡಿತವಾಗ್ಲೂ ನಿಮಗೆ ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅನ್ನೋ ಒಂದು ಕುತೂಹಲದಿಂದನೇ ನೀವು ಹೋಗ್ತೀರಾ. ಸೊ ಈ ಥರದ ಒಂದು ಕಥೆನ ನಾವು to the best of our ability ದೃಶ್ಯ ರೂಪಕ್ಕೆ ನಾವು ತೊಗೊಂಡು ಬರುವಂಥ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಆ್ಯಂಡ್ ನಾವೇನು ಅನ್ಕೊಂಡಿದ್ವಿ ಆ ರೀತಿ ಸಿನಿಮಾನ ತೊಗೊಂಡು ಬಂದಿದ್ದೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಹಾಗಾಗಿ ಸಿನಿಮಾ ನೋಡ್ತೀರಾ ಅನ್ನೋದೇ ಆಗಿದ್ರೆ ದಯವಿಟ್ಟು ಚಿತ್ರಮಂದಿರದಲ್ಲೇ ಬಂದು ನೋಡಿ, ಬೇರೆ ಎಲ್ಲೂ ನೋಡೋದಕ್ಕೆ ಹೋಗಬೇಡಿ. Because ಸೌಂಡ್ಗೋಸ್ಕರ, ಅಂದರೆ ಸೌಂಡ್ ಮಿಕ್ಸಿಂಗ್, ಮಾಸ್ಟರಿಂಗ್ ಎಲ್ಲದಕ್ಕೋಸ್ಕರ ಚೆನ್ನೈನಲ್ಲಿ some of the most expensive ಸ್ಟುಡಿಯೋಸಲ್ಲಿ ನಾವು ಪೋಸ್ಟ್ ಪ್ರೊಡಕ್ಷನ್ ಔಟ್ಪುಟ್ ತೊಗೊಂಡಿದ್ದೀವಿ. ಅದು only because theatrical experience enrich ಆಗಲಿ ಜನರಿಗೆ ಅಂತ. ಸೊ ಹಾಗಾಗಿ ನೀವು ದಯವಿಟ್ಟು ಥಿಯೇಟರ್ಸಲ್ಲೇ ಬಂದು ನೋಡಿ ಸಿನಿಮಾನ. I am sure you like it.
Thank you, thank you sir.
Thank thanks.
ಇದಿಷ್ಟು ಸಿನಿಮಾ ನಾಯಕರಾಗಿರುವಂಥ Rishi ಅವರ ಮಾತಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.